ಈ ದುರ್ಘಟನೆಯ ನಡುವಲ್ಲೇ ಇದೀಗ ಸಚಿವ ಸಂಪುಟ ಸಭೆ ಇವತ್ತು ಮಧ್ಯಾಹ್ನ ಕರೆದಿದ್ದಾರೆ. ಇವತ್ತು ಸಚಿವ ಸಂಪುಟ ಸಭೆ ಇದೆ ಮಧ್ಯಾಹ್ನ. ಒಂದು ಕಡೆ ಹೈಕಮಾಂಡ್ ಕ್ಲಾಸ್ ತಗೊಂಡಿದೆ ರಾಜ್ಯ ಕಾಂಗ್ರೆಸ್ ಅವರಿಗೆ. ಇವತ್ತು ಮಧ್ಯಾಹ್ನ ಸಚಿವ ಸಂಪುಟ ಸಭೆ ಕೂಡ ಇದೆ. ಸಭೆಯಲ್ಲಿ ಕಾಲ್ತುಳಿತ ಪ್ರಕರಣ ಚರ್ಚೆಯಾಗುವ ಸಾಧ್ಯತೆ ಇದೆ. ಹಾಗೆ ಆಗತ್ತೆ, ಆಗ್ಲೇಬೇಕಿದು. ಇವತ್ತು ಮಧ್ಯಾಹ್ನ ಸಚಿವ ಸಂಪುಟವನ್ನ ಸಭೆಯನ್ನ ಕರೆಯಲಾಗಿದೆ. ಆ ಸಭೆಯಲ್ಲಿ ನಿನ್ನೆ ಆದಂತಹ ದುರ್ಘಟನೆ, ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯನ್ನ ಹೊತ್ಕೊಳ್ಳುವ ದುರ್ಘಟನೆ ನಮ್ಮ ರಾಜ್ಯ ರಾಜಧಾನಿಯಲ್ಲಿ ನಡೆದಿದೆ. ಹಿಂದೆ ಒಂದು ಸರ್ಕಸ್ ಸಂದರ್ಭದಲ್ಲಿ ತುಂಬಾ ವರ್ಷಗಳ ಹಿಂದೆ ಇಂತಹದ್ದೇ ಬೆಂಕಿ ದುರಂತ ನಡೀತು, ಕಾಲ್ತುಳಿತ ಆಗಿತ್ತು. ಆಗ 99 ಜನ ಸಾವನ್ನಪ್ಪಿದ್ರು, ಆಗಿತ್ತು, ನಮ್ಮ ರಾಜ್ಯದಲ್ಲೇ ಆಗಿತ್ತು. ಅದಾದ್ಮೇಲೆ ಅಂತಹದ್ದೇ ದುರ್ಘಟನೆ ನಡೆದಿರೋದು ಇವಾಗ. ಇಷ್ಟೆಲ್ಲಾ ಫೆಸಿಲಿಟೀಸ್ ಇದ್ದು, ಇಷ್ಟೆಲ್ಲಾ ಇಂಟೆಲಿಜೆನ್ಸ್ ಇದ್ದು ಏನಾಗುತ್ತೆ? 18 ವರ್ಷಗಳ ಕಾಲ ಕಾದ್ವಲ್ಲ ಕಪ್ಪಿಗೆ, ಅದನ್ನ 18 ಗಂಟೆ ಕೂಡ ಅದನ್ನ ಉಳಿಸ್ಕೊಳ್ಳೋ ತಾಕತ್ ನಮಗ್ ಸಿಗ್ಲಿಲ್ಲ, ತಾಕತ್ ಇರ್ಲಿಲ್ಲ ನಮಗೆ ಬಿಡಿ. 18 ಗಂಟೆ ಸಂಭ್ರಮಾಚರಣೆ ಮಾಡೋಕ್ಕಾಗ್ಲಿಲ್ಲ ನಮ್ಮ ಕೈಲಿ, ಉಳಿಸ್ಕೊಳಕ್ಕಾಗ್ಲಿಲ್ಲ. ಈ ಸಲ ಕಪ್ ನಮ್ದೆ ಅನ್ನೋ ಘೋಷವಾಕ್ಯ ನಿನ್ನೆ ಮಧ್ಯಾಹ್ನದಿಂದ ಎಲ್ಲಾದ್ರೂ ಕೇಳಿ ಬರ್ತಾ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಕಪ್ಪು ನಮ್ದೆ, ತಪ್ಪು ನಮ್ದೆ ಈ ಸಲ.